ನೇಣಿಗೆ ಶರಣಾದ ಚಾಲಕ ಅನುಮಾನ ವ್ಯಕ್ತಪಡಿಸಿದ ಕುಟುಂಬಸ್ಥರು ಗುಡಿಬಂಡೆ ಪಟ್ಟಣದ ಬಾಪೂಜಿ ನಗರದ ನಿವಾಸಿ ಮೂವತ್ತೆರಡು ವರ್ಷದ ಬಾಲಾಜಿ ಸಿಂಗ್ ನೆನೆ ರಾತ್ರಿ ಸಮಯದಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಈ ಸಾವಿನ ಬಗ್ಗೆ ಮೃತನ ಪೋಷಕರು ಅನುಮಾನ ವ್ಯಕ್ತಪಡಿಸಿದ್ದು ಸೂಕ್ತ ತನಿಖೆಗೆ ಒತ್ತಾಯಿಸಿದ್ದಾರೆ ಮೃತ ಬಾಲಾಜಿ ಸಿಂಗ್ ಚಾಲಕನಾಗಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ ಮನೆಯಲ್ಲಿ ಹೆಂಡತಿ ಮಗು ಹಾಗೂ ತಾಯಿಯೊಂದಿಗೆ ಸಂತೋಷವಾಗಿಯೇ ಇರುತ್ತಿದ್ದಂತೆ ಕಳೆದ ರಾತ್ರಿ ೀ ಏನಾಯ್ತೋ ಏನೋ ಮನೆಗೆ ಹೋಗಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಈ ಕುರಿತು ಮೃತನ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದ್ದು ನನ್ನ ಮಗನಿಗೆ ಬೇರೆ ಯುವತಿ ಜೊತೆ ಸಂಬಂಧ ಇತ್ತು ಈ ಬಗ್ಗೆ ರಾಜಿ ಪಂಚಾಯಿತಿ ಎಲ್ಲ ಮಾಡಿ ಅವಳಿಂದ ದೂರ ಮಾಡಿದ್ದೆವು ಆದರೆ ಅವಳು ನನ್ನ ಮಗನಿಗೆ ಫೋನ್ ಮಾಡಿ ಕಾಟ ಕೊಡ್ತಾ ಇದ್ಲು ಅವಳ ಮೇಲೆ ನಮಗೆ ಅನುಮಾನ ಇದೆ ಎಂದು ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದರು ಬೆಳಗ್ಗೆ ಆರು ನಲವತ್ತಲ್ಲಿ ಇಲ್ಲಿ ಬಂದು ಇಲ್ಲೇ ಆಚೆ ನಮ್ಮ ಯಜಮಾನ್ರಿಗೆ ಬಾಲಾಜಿ ಸಿಂಗ್ ಅವ್ರಿಗೆ ಫೋನ್ ಮಾಡಿದ್ರೆ ಆಯ್ತು ಅಲ್ಲಿ ಮತ್ತೆ ನೋಡ್ಬಿಟ್ಟು ಮತ್ತೆ ರಿಂಗಾಯ್ತು ಅಂತ ಹೇಳ್ಬಿಟ್ಟು ಮತ್ತೆ ಬೇರೆಯವ್ರಿಗೆ ಫೋನ್ ಮಾಡಿ ಕಲಿದೆ ಅಯ್ನಾ ಬಂದು ಮತ್ತೆ ಬಂದಿದ್ರು ನರೇಶ್ ಅಣ್ಣ ಮತ್ತೆ ಅವ್ರ ಮೇಲೆ ಇರೋರು ಬಂದು ಬಾಕಲ್ ತೆಗ್ದ್ಬಿಟ್ಟು ನೋಡಿದ್ರೆ ಹಿಂಗಾಗಿದೇನಕ್ ಸಮಸ್ಯೆ ಇತ್ತು ಏನಿಲ್ಲ ಸರ್ ಅದೇ ಆ ಹುಡ್ಗಿ ಒಬ್ಳಿದ್ಲು ಅವಳಿಂದಾನೆ ಅನ್ಕೊಂತೀನಿ ಸರ್ ಒಂದು ತಿಂಗಳ ಮುಂಚೆ ಮಾಡ್ತಾ ಮಾತಾಡ್ತಾ ಇದ್ರು ಅವತ್ತೇನೋ ಜಗಳ ಆಗಿ ಇದ್ ಮಾಡ್ಕೊಂಡು ಮತ್ತೆ ಬಿಟ್ಟಿದ್ರು ಅವ್ರು ಮತ್ತೆ ಏನಾಯ್ತು ಅಂತ ಗೊತ್ತಾಗ್ತಾ ಇಲ್ಲ ಸರ್ ಇನ್ ನಾನು ಮನೇಲಿ ಏನು ಮಾತಾಡಲ್ಲ ಬೆಳಗ್ಗೆ ಹೋಗಿ ಸಂಜೆ ಬರ್ತೀನಿ ನಾನು ಸಂಜೆ ಅಂದ್ರೆ ನೈಟ್ ಆಗೋಗುತ್ತೆ ನಾನು ಬರೋಷ್ಟೊತ್ತಿಗೆ ಇನ್ ಮಗು ಮೇಲೆ ಮಗು ಅಂದ್ರೆ ಪ್ರಾಣ ಅವ್ಗೆ ಮಗು ಮೇಲೆ ಆಟಾಡ್ಕೊಂಡು ಮಗು ಹತ್ರನೇ ಹೋಗ್ತಾನೆ ಮಗುವೆ ಟಿವಿ ನೋಡ್ಕೊಂಡು ಅಷ್ಟು ಬಿಟ್ರೆ ನಮ್ಮ ಮನೇಲಿ ಏನೇ ಇಲ್ಲ ಸರ್ ಕಿತ್ತಾಡೋದು ಕಿತ್ತಾಡೋದು ಏನು ಇಡಲ್ಲ ಸರ್ ನಾನು ನಮ್ಮ ಮನೇಲಿ ಸೈಲೆಂಟ್ ಆಗಿ ಸಂಸಾರ ನಡೆದೋಗ್ಬೇಕು ಅಂತ ನಾನು ಸೈಲೆಂಟ್ ಆಗಿ ಇಟ್ಟಿದ್ದೀನಿ ಸರ್ ಮನೆ ಎಲ್ಲ ಆಯ್ತು ಸರ್ ವಾರ್ನಿಂಗ್ ಕೊಟ್ಟು ಇಲ್ಲಿ ಮನೆ ಹತ್ರ ಬಂದು ಅವಳು ಗಲಾಟೆ ಮಾಡಿ ಎಲ್ಲ ಆಯ್ತು ಸರ್ ಎಲ್ಲ ಏನ್ ಮಾಡಿದ್ರು ಅವಳು ಬಿಟ್ಟಿಲ್ಲ ಸರ್ ಇವನೇ ಬಿಟ್ಟಿಲ್ವಾ ಅವಳೇ ಬಿಟ್ಟಿಲ್ವ ನಮ್ಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ಇವನು ಮಾತಾಡಿಲ್ಲ ಅಂದ್ರೆ ಅವಳಾಗ ಅವಳೇ ಫೋನ್ ಮಾಡಿ ಇದ್ ಮಾಡ್ತಾಳೆ ಸರ್ ಟಾಚಾರ್ ಕೊಡ್ತೀನಿ ಸತ್ತಾಗ್ ಬಿಡ್ತೀನಿ ನಿನ್ ಮಾತಾಡಿಲ್ಲ ಅಂದ್ರೆ ಅದು ಇದು ಅಂತ ಇವತ್ ನೀಸ್ ಬಿಟ್ಲಿ ನನ್ ಮಗುನ ನಾನ್ ಅವತ್ತೇ ಕೇಳ್ದೆ ಅವತ್ತೊಂದು ಮಾಡಿ ಏನಕ್ಕೋಸ್ ನೀನ್ ಹಿಂಗ್ ಮಾಡೋದು ಇಷ್ಟ ದಿನಾನೇ ಬಿಟ್ಬಿಟ್ಟೆ ಇವಾಗೇ ಅಂತ ಹೇಳ್ಬಿಟ್ಟು ಇವಾಗ ಬಂದ ಅಂತ ಅವಾಗ ಫೋನ್ ಮಾಡಿ ಜಾಸ್ತಿ ಗಲಾಟೆ ಇಟ್ಕೊಂಡೆ ನಾವ್ ಇಬ್ರು ಅವರು ಮತ್ತೆ ಬಂದು ಅವ್ರು ನನ್ಗಂದ್ರು ನಾನು ನಿನ್ಗೆ ಏನಾಗ್ ಬಿಟ್ಟು ಹೋಗ್ತೀನಮ್ಮ ನಿನ್ ಬಿಟ್ಟು ಹೋಗಲ್ಲ ಅವಳಾಗ್ರು ಅವ್ಳಗಾನ ಬಿಟ್ಬಿಡ್ತೀನಿ ಅವ್ಳಿಂಗ್ ತಾಚಾರ ನಾನು ಹೋಗ್ತಾ ಇರೋದು ಇಲ್ಲಾಂದ್ರೆ ನಾನು ಹೋಗೋದೇ ಇಲ್ಲ ಅಂದ್ರು ಸರ್ ಗಂಡ ಮದುವೆ ಆಗಿ ಇಬ್ರು ಮಕ್ಕಳು ಸರ್ ನಮ್ಮ ಕಾರ್ ಡ್ರೈವರ್ ಆಗಿ ಬಂದು ಅವಳ ಗಂಡ ಡ್ರೈವರ್ ಆಗಿ ಬಂದು ಇವನು ಅವಳು ಅಡ್ಜಸ್ಟ್ ಆಗಿ ಹೋಗ್ಬಿಟ್ಟು ನಮ್ಮ ಸಂಸಾರನೇ ಹಾಳು ಮಾಡ್ಬಿಟ್ರು ಸರ್ ಇನ್ನು ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಜಂಗಾಲಹಳ್ಳಿ ಅಶ್ವಥ್ ಪವರ್ ನ್ಯೂಸ್ ಒನ್ ಚಿಕ್ಕಬಳ್ಳಾಪುರ